ಕೊಂಡು ಬರ್ಬೋದು ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ. ಅವರಿಗೊಂದು ಸ್ವಲ್ಪ ಬೇಜಾರು, ಯಾಕಂತ ಹೇಳಿದರೆ ನಿನ್ನೆ bigbossಲ್ಲಿ ಅವ್ರದ್ದು ಫೇವ್ರೆಟ್ ತನಿಷಾ ಇದ್ದಾರಲ್ಲ, ಅವರು ಹೊರಗಡೆ ಹೋದ್ರಂತೆ. ನನ್ನ ಅಪ್ಪ ಏನು ನನ್ನ ಅಪ್ಪಂದು ಬೇಜಾರು ನೋಡಿ ಅಲ್ಲ, ನೋಡ್ತೀರಾ?
ಯಾಕೆ ಅವಳನ್ನು ಹೊರಗೆ ಹಾಕಿದ್ರಿ? ಈ ತನಿಷ ಇಲ್ಲಲ್ಲ, ಇವತ್ತು ನನಗೆ ಇದು ನಿಪ್ಪಸೇ ಬೇಡ ನಿಮ್ಮದು.
ಅವರು ತನಿಷಾ ಇದ್ರಲ್ಲ, ಅವರು ಹೋದ್ರಂತೆ ನಿನ್ನೆ. ಹಾಗೆ ನಿನ್ನೆ ಎಲಿಮಿನೇಷನ್ ಅಂತೆಲ್ಲ ತೋರಿಸ್ತಿದ್ರು. ಹಾಗೆ ನನ್ನ ಅಪ್ಪನಿಗೆ ಬೇಜಾರು ಇವಾಗ. ಹೀಗಿರ್ತದೆ ಈ ಥರ ಹೊರಗಿದು ಸಿಪ್ಪೆ ಎಲ್ಲ ತೆಗೆದು ಚೆಂದ ಕ್ಲೀನ್ ಮಾಡಿ ಒಳಗಡೆ ಇದಿರ್ತದಲ್ಲ, ಅದರ ಇದರ ಬಗ್ಗೆ ಈ ತರಕಾರಿ ಬಗ್ಗೆ ಅಂತ ನನಗೆ ಹೇಳಿ. ಇದಕ್ಕೆ ನಾ ಅವನನ್ನು ನೋಡಿ, ಬೆಳಿಗ್ಗೆ ಒಂಬತ್ತುವರೆ ಆಗಿದೆ ಈಗ. ಇದು ಎರಡು ಗಿಡ ಸಹ ನನ್ನ ಸಬ್ಸ್ಕ್ರೈಬರ್ ತಂದುಕೊಟ್ಟ ಗಿಡ. ಇವಾಗಲೂ ಆಗ್ತಾ ಉಂಟು. ಅವರೆಲ್ಲ ನನ್ನ ವ್ಲಾಗ್ ನೋಡಿದರೆ ಅವ್ರಿಗೆ ಖುಷಿ ಆಗ್ಬೋದು. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಹಾಗಿದ್ದು ಕೆಲಸ ಎಲ್ಲ ಆಗ್ತಾ ಉಂಟು. ನಾನು ಇವತ್ತು ಸ್ವಲ್ಪ ಬೇಗನೆ ಸ್ಟಾರ್ಟ್ ಮಾಡಿದೆ ವ್ಲಾಗ್, ಯಾಕಂದರೆ ವರ್ಕರ್ಸ್ ಬಂದಾದಮೇಲೆ ಅವರಿಗೆ ಚಹಾ ಕೊಡಬೇಕು, ದನಗಳನ್ನು ಹೊರಗೆ ಬಿಡಬೇಕು, ಅವರನ್ನು ಸ್ನಾನ ಮಾಡಿಸಿದ್ರೆ ಮಾಡಿಸ್ಬೇಕು, ಕುಡಿಲಿಕ್ಕೆ ಕೊಡಬೇಕು, ಮತ್ತು ಅವರಿಗೆ ವರ್ಕರ್ಸಿಗೆ ತಿಂಡಿ ಪ್ರಿಪೇರ್ ಮಾಡಿ ಕೊಟ್ಟಾದಮೇಲೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಬೇಕಾಗ್ತದೆ. ಹಾಗಾಗಿ ಅವರು ಬರೋಕ್ಕಿಂತ ಮುಂಚೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ವರ್ಕೆಲ್ಲ ಆಯಿತು ಒಳಗಿದ್ದು, ಇನ್ನು ತಿಂಡಿ ಒಂದು ಮತ್ತೊಂದು ಸಾಂಬಾರಿಗೆ ಒಂದು ಕಡ್ದಿಡಬೇಕು. ಹಾಗೆ ಯಾ ಮತ್ತು ನನ್ನಪ್ಪ ಬಜಾರ್ಗೆ ಹೋಗಿದ್ದಾರೆ, ಬಜಾರ್ ತಗೊಂಡು ಬರ್ಬೋದು ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ. ಅವರಿಗೊಂದು ಸ್ವಲ್ಪ ಬೇಜಾರು, ಯಾಕಂತ ಹೇಳಿದರೆ ನಿನ್ನೆ Bigbossಲ್ಲಿ ಅವ್ರದ್ದು ಫೇವ್ರೆಟ್ ತನಿಷಾ ಇದ್ದಾರಲ್ಲ, ಅವರು ಹೊರಗಡೆ ಹೋದ್ರಂತೆ. ಹಾಗೆ ತೋರಿಸ್ತಿದ್ರು ಪ್ರೋಮೋದಲ್ಲಿ, ನಾವು ನೋಡಲಿಲ್ಲ, ನಾವು ನಿನ್ನೆ ಬೇಗ ಮಲಗಿದ್ವಿ. ಹಾಗೆ ಅವರು ಹೋಗ್ತಾರೆ ಅಂತೇಳಿ ಅಪ್ಪ ನೋಡಲಿಲ್ಲ, ಅವರು ಮಲಗಿದ್ರು. ಹಾಗೆ ಇವತ್ತು ಬೆಳಿಗ್ಗೆ ನಾನು ಬರುವ ತನಕ ಕಾಯ್ತಿದ್ರು. ನನಗೆ ಇವತ್ತು ವ್ಲಾಗ್ ಅಪ್ಲೋಡ್ ಮಾಡುವಾಗ ಲೇಟ್ ಆಯಿತು, ನಿನ್ನೆದು ಅಪ್ಲೋಡ್ ಮಾಡುವಾಗ ಲೇಟ್ ಆಯಿತು. ಹಾಗೆ ಬರುವ ತನಕ ಕಾಯ್ತಿದ್ರು. ಫೋನಲ್ಲಿ ಏನಾದರೂ ಅಪ್ಡೇಟ್ ಹಾಕಿರ್ತಾರಲ್ಲ, ಹಾಗೆ ಏನಾದರೂ ಕೇಳಲಿಕ್ಕೆ, ಅಂದರೆ ಎಂತಾದರೂ ಹಾಕಿದಾರಾ, ಅವಳು ನಿಜವಾಗಿ ಸಹ ಹೋಗಿದ್ದಾರಾ, ಇಲ್ಲದ್ರೆ ಅದೆಂಥದ್ದು ರೂಮಲ್ಲೆಲ್ಲ ಇಡ್ತಾರಂತಲ್ಲ, ಹಾಗೆ ಅದೆಂತ ರೂಮಲ್ಲಿ ಇಟ್ಟಿದ್ದಾರೆ ಅಂತ. ನನಗೆ ಅದರ ಬಗ್ಗೆ ಎಂತ, ನಾನು ನೆಟ್ವರ್ಕ್ ಇಲ್ಲಲ್ಲ, ಹಾಗಾಗಿ ಅದನ್ನು ನೋಡಲಿಕ್ಕೆ ಹೋಗಲಿಲ್ಲ, ಮರ್ತೇ ಹೋಗಿತ್ತು. ಅವರು ಕೇಳುವಾಗ ನೆನಪಾಯಿತು. ಹಾಗೆ ಮತ್ತು ಅವರ ಹತ್ರನೇ ಕೇಳು, ಅವರದೇ ಅಪ್ಪಂದು ಎಂಥ ಒಪಿನಿಯನ್ ಎಂತ ಉಂಟು ಅಂತೇಳಿ. ವರ್ಕರ್ಸ್ ಬಂದಿದ್ದಾರೆ, ಅವರು ಎಲ್ಲ ಬೆಳಿಗ್ಗೆದೊಂದು ಚಹಾ ಕುಡಿದು ಈಗೆಲ್ಲ ವರ್ಕ್ ಮಾಡ್ತಿದ್ದಾರೆ. ನಾನಿಲ್ಲಿ ಅಪ್ಪ ಒಂದು ತರಕಾರಿ, ಭೂಮಿಯೊಳಗಾಗುವ ತರಕಾರಿ, ಅದು ಎಲ್ಲ ಕಡೆ ಆಗ್ತದಾ ಇಲ್ವಾ ನಂಗೆ ಗೊತ್ತಿಲ್ಲ, ನಮ್ಮಲ್ಲಿ ಆಗ್ತದೆ, ಮುಂಚೆಯಿಂದಲೂ ಆಗ್ತದೆ. ಸುವರ್ಣಗೆಡ್ಡೆ ಮತ್ತು ಮುಂಡಿ ಆ ಥರನೇ ಇದು ಕೂಡ. ಇದಕ್ಕೆ ನಾವು ಉಪ್ಪು ಕೆರೆಂಗ್ ಅಂತ ಹೇಳ್ತೇವೆ ನಮ್ಮ ಭಾಷೆಯಲ್ಲಿ, ಕೊಂಕಣಿಯಲ್ಲಿ ಚೀನೆ ಅಂತ ಹೇಳ್ತಾರೆ, ಮತ್ತು ಕನ್ನಡದಲ್ಲಿ ಎಂತ ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ. ತುಳುವಲ್ಲಿ ಉಪ್ಪು ಕೆರೆಂಗ್ ಅಂತ ಹೇಳ್ತಾರೆ. ಅದು ಸಾಂಬಾರು ಮಾತ್ರ ತುಂಬ ಟೇಸ್ಟಿ ಆಗ್ತದೆ ಆಯಿತಾ. ಅದನ್ನಪ್ಪ ತೆಗಿತಿದ್ದಾರೆ, ಇವತ್ತು ವರ್ಕರ್ಸ್ ಇದ್ದಾರೆ, ಮತ್ತು ನಮಗೆ ಸಹ ಸಾಂಬಾರು ಆದಾಗೆ ಆಗ್ತದೆ ಅಂತೇಳಿ ಇವತ್ತು ತೆಗಿತಿದ್ದಾರೆ ಭೂಮಿಯಿಂದ. ಬನ್ನಿ.
ಇಲ್ಲೆಲ್ಲೋ ಇತ್ತು. ನಾನು ಅವತ್ತು ನಿಮಗೆ ಇದರದ್ದು ಬಳ್ಳಿ ತೋರಿಸಿದ್ದೆ. ತುಂಬ ಮಳೆಗಾಲದಲ್ಲಿ ಮಳೆಗಾಲದಲ್ಲಿ ಬಳ್ಳಿ ಹೋಗಿ ಇದು ಆಗ್ತದೆ. ಈಗ ಎಲ್ಲ ಬಳ್ಳಿ ಎಲ್ಲ ಒಣಗಿ ಹೋಗಿರ್ತದೆ ನೋಡಿ. ಇದೆ ನೇರಳೆ ಕಲರ್ ಕಾಣ್ತುಂಟಲ್ಲ ನೋಡಿ, ಪರ್ಪಲ್ ಕಲರ್. ಇದು ಚೂರು ಕಟ್ಟಾಯಿತು. ಹ್ಞೂ ನೋಡಿ, ಇದು ಹೀಗಿರ್ತದೆ. ಈ ಥರ ಹೊರಗಿದು ಸಿಪ್ಪೆ ಎಲ್ಲ ತೆಗೆದು ಚೆಂದ ಕ್ಲೀನ್ ಮಾಡಿ ಒಳಗಡೆ ಇದಿರ್ತದಲ್ಲ, ಅದನ್ನು ಸಾಂಬಾರು ಮಾಡಲಿಕ್ಕಾಗ್ತದೆ. ಮಾಡಲಿಕ್ಕಾಗ್ತದಲ್ಲ, ಮಾಡ್ತಿದ್ದೆವು ನಾವು ಮುಂಚೆಯಿಂದಲೂ ಮಾಡ್ತಿದ್ದೆವು, ಇವಾಗಲೂ ಮಾಡ್ತೇವೆ. ತುಂಬ ಟೇಸ್ಟಿ ಇದು. ಅಪ್ಪ ಮುಂಚೆ ನನ್ನ ಶಾಲೆಯಿಂದ ಬರುವಾಗ ಇದರದ್ದು ಪಲ್ಯ ಮಾಡಿ ಇಡ್ತಿದ್ರು. ಆಹಾ, ಪಲ್ಯವನ್ನೇ ತಿನ್ಲಿಕ್ಕಾಗ್ತಿತ್ತು, ಅಷ್ಟು ಟೇಸ್ಟಿ ಇದು. ಹಾಂ, ಇವರು ಸಹ ಬಂದಿದ್ದಾರೆ. ಅಣ್ಣ ಯಾಕೆ ಬಂದದಪ್ಪ ಇಲ್ಲಿಗೆ ಅಂತ ಹೇಳ್ಕೊಂಡು. ಮುಂಚೆ ತುಂಬ ಉದ್ದ ಆಗ್ತಿತ್ತು ಆಯಿತಾ, ಅಂದರೆ ಒಳಗಡೆ ಹೋಗ್ತಿತ್ತು. ಅಪ್ಪ ಹೀಗೆ ಸಬ್ಬಳಲ್ಲಿ ತೂತು ತೆಗೆದು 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 ಆಮೇಲೆ ಇದನ್ನ ಮೇಲೆ ತೆಗಿತಿದ್ದದು. ನಾವು ಚಿಕ್ಕ ಅಂದರೆ ಚಿಕ್ಕ ಇರಬೇಕಾದ್ರೆ, ಹಳೆ ಮನೆ ಇರಬೇಕಾದ್ರೆ.
ತನಿಷಾ ನಾವು ಲಾಸ್ಟ್ವರೆಗೆ ಇರ್ತಾಳೆ ಅಂತ ನಾವು ನೋಡಿದ್ದೇವೆ. ಮತ್ತು ಪ್ರತಾಪ್ ಪ್ರತಾಪ್ ಅವರಿಬ್ಬರು ವಿನ್ ಆಗ್ತಾರೆ ಅಂತ ನಮ್ಮ ಮನೆಯಲ್ಲಿ ಎಲ್ಲರಿಗೆ ನೆನಪು ಇದೆ.
ಪ್ರತ ನನ್ನ ಅಪ್ಪ ಏನು ನನ್ನ ಅಪ್ಪಂದು ಬೇಜಾರು ನೋಡಿ, ತನಿಷಾ ಅವರು ಫೈನಲ್ ತನಕ ಬರ್ತಾರೆ ಅಂತ ಅಪ್ಪನಿಗೊಂದು ಆಸೆ ಇತ್ತು, ಅವರು ಮತ್ತು ಪ್ರತಾಪ್ ಎಲ್ಲ.
ಯಾಕೆ ಅವಳನ್ನು ಹೊರಗೆ ಹಾಕಿದ್ದೀವಿ?
ಅದಕ್ಕೆ ನಾ ಇನ್ನು ತನಿಷಾ ಇಲ್ಲ ಅಲ್ಲ, ನೋಡ್ತೀರಾ?
ಈ ತನಿಷಾ ಇಲ್ಲಲ್ಲ, ಇವತ್ತು ನನಗೆ ಇದು ನಿಪ್ಪಸೇ ಬೇಡ ನಿಮ್ಮದು.
ಅಪ್ಪ ಇನ್ನು bigboss ನೋಡೋದಿಲ್ಲ ಅಂತೆ ನೋಡಿ ಗೈಸ್. ನನ್ನ ಅಪ್ಪಂದು ಪ್ರತಿಭಟನೆ ಆಗ್ತುಂಟು. ಅಪ್ಪ ಡೈಲಿ ನೋಡ್ತಾರೆ, ನಾನು ನೋಡೋದು ಅಂತ ಕಡಿಮೆ, ನನ್ನ ಅಪ್ಪ ಡೈಲಿ ನೋಡ್ತಾರೆ. bigboss ಅಂತ ಹೇಳಿದರೆ ಸಾಕು, ಅವರು ಒಂಬತ್ತುವರೆ ಆಯ್ತು ಅಂತ ಹೇಳಿದರೆ bigboss ಬರ್ತದೆ ಅಂತ ಒಂದು ಹತ್ತುವರೆ ಹನ್ನೊಂದು ಗಂಟೆ ತನಕ ನೋಡಿ, ಒಂದು ವೇಳೆ ಇವತ್ತು ಅಂದರೆ ಆ ದಿವಸ ನೋಡಲಿಕ್ಕಾಗಲಿಲ್ಲ ಅಂತ ಹೇಳಿದರೆ ಅದರ ನೆಕ್ಸ್ಟ್ ಡೇ ಬೆಳೆ ಸಂಜೆ ಐದು ಗಂಟೆಗೆ ಕೊಡ್ತಾರಲ್ಲ, ಅದನ್ನು ನೋಡ್ತಾರೆ. ಸೊ ಅಷ್ಟು ದೊಡ್ಡ ಫ್ಯಾನ್, ಮುಂಚೆಯಿಂದಲೂ ಸಹ bigboss ಇದು ದೊಡ್ಡ ಫ್ಯಾನ್, ಸುದೀಪ್ ಸರ್ ಇದು ಅದಕ್ಕಿಂತ ದೊಡ್ಡ ಫ್ಯಾನ್. ಆದರೆ ಅವ್ರದ್ದು ಫೇವ್ರೆಟ್ ಮಂಗಳಗೌರಿ ಸೀರಿಯಲಲ್ಲಿ ಸೌಂದರ್ಯ ಪಾರ್ಟ್ ಮಾಡ್ತಿದ್ರಲ್ಲ ಅವರು, ತನಿಷಾ ಇದ್ರಲ್ಲ, ಅವರು ಹೋದ್ರಂತೆ ನಿನ್ನೆ. ಹಾಗೆ ನಿನ್ನೆ ಎಲಿಮಿನೇಷನ್ ಅಂತೆಲ್ಲ ತೋರಿಸ್ತಿದ್ರು. ಹಾಗೆ ನನ್ನ ಅಪ್ಪನಿಗೆ ಬೇಜಾರು ಇವಾಗ ಅವರು ಹೋದರು, ಇನ್ನು ನಾನು ಯಾಕೆ ನೋಡೋದು ಅಂತ ಹೇಳ್ತಿದ್ದಾರೆ. ನಿಮ್ಮದೆಂಥ ಒಪಿನಿಯನ್ ಅಂತ ನನಗೆ ಹೇಳಿ ಆಯಿತಾ. ತನಿಷಾ ಅವರು ಹೋಗಬೇಕಿತ್ತಾ ಅಥವಾ ಬೇರೆ ಯಾರಾದರೂ ಹೋಗಬೇಕಿತ್ತಾ ಅಂತ ನಂಗೆ ಕಮೆಂಟಲ್ಲಿ ಹೇಳಿ. ಹೇಗಿರ್ತದೆ ನಿಮಗೆ ಗೊತ್ತುಂಟಾ ಇದರ ಬಗ್ಗೆ, ಈ ತರಕಾರಿ ಬಗ್ಗೆ ಅಂತ ನನಗೆ ಹೇಳಿ. ಇದಕ್ಕೆ ನಾವು ಊರಲ್ಲೆಲ್ಲ ತುಳುವಲ್ಲಿ ಉಪ್ಪು ಕೆರೆಂಗೆ ಹೇಳ್ತಾರೆ, ನಮ್ಮ ಭಾಷೆಯಲ್ಲಿ ಚೀನೆ ಅಂತ ಹೇಳ್ತೇವೆ. ಮತ್ತು ನೀವೆಂತ ಹೇಳ್ತೀರಿ, ಮತ್ತು ಇದಕ್ಕೆ ಎಂತ ಹೆಸರು ಅಂತ ಹೇಳಿ ಆಯಿತಾ. ಹೀಗಿರ್ತದೆ ನೋಡಿ.
ಇದ್ರದ್ದು ಮೇಲೆ ಸಿಪ್ಪೆ ತೆಗಿಬೇಕು, ಒಳಗಡೆ ಉಂಟಲ್ಲ ಅದನ್ನು ಸಾಂಬಾರು ಮಾಡೋದು. ಸಾಂಬಾರೆಲ್ಲ ಕಡ್ದಿಟ್ಟು ಹಾಟ್ ಬಾಕ್ಸಲ್ಲಿ ಒಂದು ಅರ್ಧ ದೋಸೆ ಹೊಯ್ದಿಟ್ಟಿದ್ದೇನೆ. ಅದರಲ್ಲಿ ಎಲ್ಲ ನಿಲ್ಲುವುದಿಲ್ಲ ಆ ಹಾಟ್ ಬಾಕ್ಸಲ್ಲಿ. ಐದು ಜನ ಇದ್ದಾರೆ ಅಂತ ಹೇಳಿದರೆ ಐದೈ ನಾಲ್ಕರ ಲೆಕ್ಕದಲ್ಲಿ ಆದರೂ ಇಪ್ಪತ್ತು ದೋಸೆ ಬೇಕು. ಹಾಗೆ ಇಪ್ಪತ್ತು ದೋಸೆ ನಿಲ್ಲುವುದಿಲ್ಲ ಅದರಲ್ಲಿ. ಹಾಗೆ ಈಚೆ ಬಂದೆ, ಅದು ಅಪ್ಪ ತರಕಾರಿ ಈಗ ತೆಗೆದ್ರಲ್ಲ ಅದನ್ನು ಕ್ಲೀನ್ ಮಾಡಿ ಕೊಡ್ತಾರಂತೆ. ಹಾಗೆ ನಾನು ಬಟ್ಟೆ ವಾಶ್ ಮಾಡ್ತೇನಲ್ಲ ಅಲ್ಲಿ, ಯಾಕಂದರೆ ಅಲ್ಲಿ ಇವಾಗ ಮಾಮೂಲಿ ನಾವು ಮೊದಲು ಪಾತ್ರೆ ಎಲ್ಲ ವಾಶ್ ಮಾಡ್ತಿದ್ದೇವಲ್ಲ, ಅಲ್ಲಿ ವರ್ಕರ್ಸ್ ಎಲ್ಲ ಈಗ ವರ್ಕ್ ಮಾಡ್ತಿದ್ದಾರೆ ಕರ ಕರ ಅಂತ ಹೇಳ್ಕೊಂಡು. ಅದಕ್ಕೋಸ್ಕರ ಇಲ್ಲಿ ಬಂದೆವು. ಅವನನ್ನು ನೋಡಿ, ಬೆಳಿಗ್ಗೆ ಒಂಬತ್ತುವರೆ ಆಗಿದೆ ಈಗ. ಎಂಥ ಚಳಿ ಉಂಟು ಅಂತ ಹೇಳಿದರೆ ನನಗೆ ಕಾಲಿಡಲಿಕ್ಕೆ ಚಳಿ ಆಗ್ತಾ ಉಂಟು. ಅವನ ಅವತಾರ ನೋಡಿ. ಕೂಡಿ ಚಾ. ಹೀಗೆ ಸಿಪ್ಪೆ ತೆಗಿಬೇಕು. ಇದು ಒಂಥರ ಬೆಂಡೆಕಾಯಿದು ಪಲ್ಯ ಮಾಡಿದ್ರೆಲ್ಲ ಹೇಗೆ ನೋಳಿ ನೋಳಿ ಬರ್ತದೆ ಹಾಗೆ ಇರ್ತದೆ ಇದು ಕೂಡ. ನನಗೆ ಹಿಡಿದ್ರೆ ಕೈಯಿಂದ ಜಾರಿ ಹೋಗ್ತಂತೇಳಿ ಅಪ್ಪ ನೋಡಿ ಮಾಡ್ತಿದ್ದಾರೆ ಇದನ್ನು. ಈ ಸ್ವರ್ಣಗೆಡ್ಡೆ ಮತ್ತು ಇದೆಲ್ಲ ಅಪ್ಪನೇ ಕ್ಲೀನ್ ಮಾಡಿ ಕೊಡೋದು ನನಗೆ. ಕ್ಲೀನ್ ಮಾಡಿ ಕೊಟ್ಟರು ಅಪ್ಪ. ಇದನ್ನಿನ್ನು ಇಲ್ಲಿ ಕಟ್ ಮಾಡಲಿಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ಅಡುಗೆ ಮನೆಯಲ್ಲಿ ಕಟ್ ಮಾಡ್ಬೋದಲ್ಲ ಅಂತೇಳಿ ಕೊಂಡೋಗ್ತಿದ್ದೇನೆ ನಾನು. ಕೂರ ಗಣೇಶ ಬಂದಿದ್ದಾನೆ, ಮನೆಗೆ ಬರೋದು ಬಿಟ್ಟು ಇಲ್ಲಿ ಮಲಗಿದ್ದಾನೆ. ವರ್ಕರ್ಸ್ ಇದು ಸ್ಕೂಟಿ ಉಂಟಲ್ಲ ಅಲ್ಲಿ ಬಂದು ಮಲಗಿದ್ದಾನೆ. ಹ್ಞೂ ಹ್ಞೂ ಮನೆ ಬರಲಿಕ್ಕೆ ಅಂತ ಹೆದರಿಕೆ ಆಗ್ತದ ನಿನಗೆ? ರಾತ್ರಿ ಕಾಣೆಯಾಗಿದ್ದ, ಬೆಳಿಗ್ಗೆ ಹಾಲು ಕುಡಿಲಿಕ್ಕೆಲ್ಲ ಇರಲಿಲ್ಲ, ಉಳ್ದವರೆಲ್ಲ ಇದ್ರು, ಇವನೊಬ್ಬ ಇರಲಿಲ್ಲ. ಈಗ ಬಂದಿದ್ದಾನೆ ಜುಬ್ಬ ಚುಪ್ಪಯ್ಯ. ವರ್ಕರ್ಸಿಗೆಲ್ಲ ಚಹಾ ಕೊಟ್ಟು ಆಗಲಿಲ್ಲ, ಇನ್ನೂ ಕೊಡಬೇಕಷ್ಟೇ. ನನ್ನ ಅಪ್ಪನ ಹತ್ರ ನೀವು ಕೊಡಿ ಅಂತೆಲ್ಲ ಹೇಳಿ ಬಂದೆ, ದನಗಳನ್ನು ಚೇಂಜ್ ಮಾಡಿ ಹೋಗುವ ಅಂತ. ಹಾಗೆ ಇವತ್ತು ವಿಷ್ಣು ಮತ್ತು ಅಮ್ಮನನ್ನು ಮಾತ್ರ ಕಟ್ಟಿದ್ದು. ಪುಟ್ಟಕ್ಕ ನಾನು ಬಿಡ್ತಾ ಇದ್ದೇವೆ ಇವಾಗ, ಯಾಕಂದರೆ ಅವಳದು ಎದುರಿದು ಒಂದು ಕೈ ಎಡಗೈ ಒಂದು ಸ್ವಲ್ಪ ನೋವು, ನಡಿಲಿಕ್ಕಾಗೋದಿಲ್ಲ. ಹಾಗೆ ಅವಳಿಗೆ ಬೇಕಾದಷ್ಟು ತಿಂದು ರೆಸ್ಟ್ ಮಾಡಲಿ ಅಂತ. ಹಾಗೆ ಡಾಕ್ಟ್ರ್ ಹತ್ರ ಹೇಳಿದ್ವಿ ನಿನ್ನೆ, ಅವ್ರಿಗೆ ಟೈಮ್ ಇಲ್ಲ ಅಂತೆ. ಅಂದರೆ ಇವ ನಿನ್ನೆ ಮತ್ತು ಇವತ್ತು ಬರಲಿಕ್ಕಾಗೋದಿಲ್ಲ, ನಾಳೆ ಬರ್ತೇವೆ ಅಂತಂದು ಟ್ಯಾಬ್ಲೆಟ್ ಹೇಳಿದ್ದಾರೆ. ಟ್ಯಾಬ್ಲೆಟ್ ತರಲಿಕ್ಕೆ ನಂಗೆ ಹೋಗಲಿಕ್ಕೆ ಸಹ ಪುರ್ಸೊತ್ತಿಲ್ಲ, ಇಲ್ಲಿ ವರ್ಕರ್ಸ್ ಇದ್ದಾರಲ್ಲ. ಮತ್ತೊಂದು ಹೇಳಿದ್ದಾರೆ, ಅದು ಎಂತ ಹೇಳಿ ಬೋರ್ಡೋ ದ್ರಾವಣ ಇರ್ತದಲ್ಲ, ಮೈಲ್ ಸುತ್ತು ಅಂತ ಹೇಳ್ತೇವೆ, ಕಾಪರ್ ಬ್ಲೂ ಉಂಟಲ್ಲ, ಅದರದ್ದು ನೀರು ಬಿಡಿ ಅಂತ ಹೇಳಿದ್ದಾರೆ. ಹಾಗೆ ನಿನ್ನೆ ಎರಡು ಸಲ ವಾಶ್ ಮಾಡಿ, ಅದು ಕಾಲಿನ ಕೆಳಗಡೆ ಕೈದು ಕೆಳಗಡೆ ವಾಶ್ ಮಾಡಿ ಆಮೇಲೆ ಅದಕ್ಕೆ ಹಾಕೋದು. ಹಾಗೆ ಹಾಗೆ ಸ್ವಲ್ಪ ಕಮ್ಮಿ ಉಂಟು ಅಂತ ಅನಿಸ್ತದೆ ನನಗೆ. ಮತ್ತು ಎಂತ ಇದುಂಟಲ್ಲ ಅಯೋಡೆಕ್ಸ್, ಜಂಡು ಬಾಮ್ ಅದೆಲ್ಲ ಹಚ್ಚೋದು ನಾನು. ಯಾಕಂದರೆ ನೋವೇನಾದರೂ ಕೈ ಗಂಟುಂಟಲ್ಲ ಅಲ್ಲೆಲ್ಲಾದರೂ ಇದ್ದರೆ ಹೋಗಲಿ ಅಂತ. ನಮಗೆ ಅದು ಗೊತ್ತಾಗೋದಿಲ್ಲಲ್ಲ. ಈ ಪ್ರಾಣಿಗಳದ್ದು ಹೇಗೆ ಅಂತ ಹೇಳಿದರೆ, ಮನುಷ್ಯರಾದರೂ ಹೇಳಿಕೊಳ್ಳಿಕ್ಕಾಗ್ತದೆ ನಮಗೆ ಇಲ್ಲೇ ನೋವಾಗ್ತದೆ, ಇಂಥ ಜಾಗದಲ್ಲಿ ನೋವಾಗ್ತದೆ, ಹೀಗೆ ನೋವಾಗ್ತದೆ, ಚುಚ್ಚುತ್ತದೆ ಅಂತಂತಂದರೆ ಹೇಳ್ಬೋದು. ಪ್ರಾಣಿಗಳದ್ದು ಇದೇ ಸಮಸ್ಯೆ, ಎಂತ ಮಾಡ್ಕೊಳ್ತಾರೆ, ಎಂತ ಹೇಗಾಗ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಹಾಗೆ ನೋಡೋಣ, ಇವತ್ತು ಕಮ್ಮಿ ಆಗಲಿಲ್ಲ ಅಂದರೆ ನಾನು ಹೇಳಿದ್ದೇನೆ ನಾಳೆ ಫೋನ್ ಮಾಡ್ತೇನೆ ಸರ್ ಅಂತ ಹೇಳಿ. ಹಾಗೆ ಅವರಿಗೆ ಕಾಲ್ ಮಾಡಿದರೆ ಅವ್ರು ನಾಳೆ ಬರ್ಬೋದು. ಹಾಗೆ ಹಾಗೆ ಅದನ್ನು ನೀಟಾಗಿ ತೊಳೆದು ಅದಕ್ಕೆ ಕಾಪರ್ ಬ್ಲೂದು ನೀರು ಹಾಕೋದು ನಾನು. ಮತ್ತು ಅದು ನಾವು ಮಳೆಗಾಲದಲ್ಲಿ ಮದ್ದು ಬಿಡ್ತೇವಲ್ಲ, ಹಾಗೆ ಅದು ತೆಗೆದಿಟ್ಟದುಂಟು, ಚೂರು ಉಳಿದದ್ದು, ಅದನ್ನು ಹಾಕ್ತಿದ್ದೇವೆ. ನೋಡುವ ಏನಾಗ್ತದೆ ಅಂತ. ಮತ್ತು ಪ್ರಾಯ ಇದು ಎರಡು ಗಿಡ ಸಹ ನನ್ನ ಸಬ್ಸ್ಕ್ರೈಬರ್ ತಂದುಕೊಟ್ಟ ಗಿಡ. ಇವಾಗಲೂ ಆಗ್ತಾ ಉಂಟು. ಅವರೆಲ್ಲ ನನ್ನ ವ್ಲಾಗ್ ನೋಡಿದರೆ ಅವ್ರಿಗೆ ಖುಷಿ ಆಗ್ಬೋದು. ಡೈಲಿ ಆಗ್ತಾ ಇರ್ತದೆ ನನ್ನ ಗುಲಾಬಿ, ಹಾಗಾಗಿ ಏನೋ ಒಂಥರ ಖುಷಿ ನನಗೆ ನೋಡಲಿಕ್ಕೆ. ನೋಡಿ, ಒಂದು ಯೆಲ್ಲೋ ಕಲರ್ದು ಆಗೋದೇ ಇಲ್ಲ, ರೇರ್ ಅಂತ ಹೇಳಿದರೆ ಆಗ್ತಾ ಉಂಟು ಮಾತ್ರ ನಮ್ಮ ಮನೆಯಲ್ಲಿ. ಅಪ್ಪ ಸೋಗೆ ಕಡಿತಾ ಇದ್ದಾರೆ. ನಾನು ಬಟ್ಟೆ ವಾಶಿಗೆ ಬಂದೆ ಇಲ್ಲಿ. ಆವಾಗ ಅಪ್ಪ ನನಗೆ ತರಕಾರಿ ಕ್ಲೀನ್ ಮಾಡಿ ಕೊಟ್ಟರಲ್ಲ, ಇಲ್ಲೇ ಬಟ್ಟೆ ವಾಶ್ ಮಾಡಿ ಹೋಗೋದು. ಆದರೆ ಮೊನ್ನೆಗಿಂತ ನೀರು ಕಡಿಮೆ ಆಗಿದೆ, ಇಲ್ಲಾಂದರೆ ಇಲ್ಲಿ ಹೀಗೆ ಕೈ ಹಾಕುವಾಗ ನೀರು ಸಿಗ್ತಿತ್ತು, ಇವಾಗ ಇನ್ನೂ ಕೆಳಗಡೆ ಹಾಕಬೇಕು ಹಾಗೆ. ಆದರೂ ನೀರು ಬರ್ತಾ ಉಂಟು ನೋಡಿ, ಕ್ಲಿಯರ್ ವಾಟರ್. ಬಟ್ಟೆ ವಾಶ್ ಆಯಿತು, ತುಂಬ ಬಟ್ಟೆ ಇರಲಿಲ್ಲ, ಮನೇಲಿ ಹಾಕಿದ್ದೊಂದು ಜೊತೆ, ಮತ್ತು ಹೊರಗೆ ಹೋದಾಗೆಲ್ಲ ಇತ್ತಲ್ಲ ಹಾಕಿದ್ದು ಒಂದೊಂದು ಹೊತ್ತು, ಅದನ್ನು ಮಲ್ಲ ವಾಶ್ ಮಾಡಿ ಆಯಿತು. ಹಾಗೆ ಬೇಗ ಆಯಿತು. ಇವತ್ತು ದೀಪ ಪಡಿ ಯಾರು ಬರಲಿಲ್ಲ, ಎಲ್ಲರೂ ಮನೇಲಿ ಮಲಗಿದ್ದಾರೆ ಚಂದ ಮಾಡಿ.
ದನಗಳನ್ನು ಚೇಂಜ್ ಮಾಡುವ ಅಂತ ಬಂದೆ. ವಿಷ್ಣು ಅಲ್ಲಿ ಇಲ್ಲಿದ್ದಾನೆ, ಮಂಗು ಅಲ್ಲಿದ್ದಾಳೆ ನೋಡಿ. ಅಮ್ಮು ಸ್ವಲ್ಪ ಹಿಂದೆ ಇದ್ದಾಳೆ, ಅವಳು ಬರ್ತಾ ಬರ್ತಾ ಈಚೆ ಬರ್ಬೋದು. ಪುಟ್ಟಕ್ಕ ಎಲ್ಲಿದ್ದಾಳೆ ಅಂತ ಹುಡುಕ್ಬೇಕಷ್ಟೇ ನಾನೀಗ. ಪುಟ್ಟಕ್ಕ ಇಲ್ಲಿ ಕೂತಿದ್ದಾಳೆ, ಎಲ್ಲಿದ್ದಾಳೆ ಎಲ್ಲಿದ್ದಾಳೆ ಅಂತ ಹುಡುಕಿದ್ರೆ ಇಲ್ಲಿ ಹೊಳೆ ಹತ್ರ ಬಂದು ಕೂತಿದ್ದಾಳೆ ಸುಮ್ಮನೆ. ನಾನು ಹೋಗ್ತೇನೆ, ಬಿಟ್ಟಿದ್ದೇನೆಲ್ಲ, ಇನ್ನು ಬರ್ಬೋದು ಆಚೆ ಮನೆ ಕಡೆ. ಟೀ ಟೈಮು. ಕೂರ ಇದ್ದಾನೆ ಆಚೆ, ಅವನು ರಸ್ಕ್ ಹಾಕ್ಲಿಕ್ಕೆ ಆಗುವಾಗ ಎದ್ದು ಬರ್ತಾನೆ ಅಷ್ಟೇ. ಎಲ್ರಿಗೂ ಹಾಕಿ ಆಯ್ತಪ್ಪ. ಹುಲ್ಲಿಗೆ ಬಂದೆ. ಹುಲ್ಲಿಗೆ ಬರುವಾಗ ಇವರನ್ನು ಸ್ವಲ್ಪ ಚೇಂಜ್ ಮಾಡಿ ಹೋಗುವ ಅಂತ ಬಂದದ್ದು. ನನ್ನೊಟ್ಟಿಗೆ ನೋಡಿ ನನ್ನ ಟ್ರೂ ಫ್ರೆಂಡ್ಸ್ ಅಂತ ಹೇಳ್ತೇವಲ್ಲ, ನನ್ನನ್ನು ಕಾಯುದು ಎಲ್ಲಿ ಹೋದ್ಲನ್ನು ಅಂತ. ಇಕೊಳ್ಳಿ ಇಲ್ಲಿ ಜೂಲಿ, ಇದು ನೋಡಿ ಕಂಟು, ಪಡಿ, ಆ ಕಡೆ ದೀಪಿ ಇದ್ದಾಳೆ ನೋಡಿ. ದೀಪಿ ಹೋಗುವ, ಯಾಕೆ ಬಂದದ್ದು ನೀವು? ಹಾಂ, ಪುರ್ರ್ ಪುರ್ರ್. ಎಲ್ಲರೂ ಇದ್ದಾರೆ ನನ್ನ ಕುಚುಮುಗಳು. ಎಲ್ಲ ಆಯಿತು ಕಟ್ಟ ಕಟ್ಟಿ. ಜೂಯಿ ಜೂಲಿ ಇದ್ದಾಳೆ, ನನ್ನ ಕಂಟು ಇದ್ದಾನೆ, ಚಿನಿಕಂತು ಚಿನಿಕಂತು, ಮತ್ತು ಇವರಿಬ್ಬರು ಇದ್ದಾರೆ ನನ್ನ ಮಕ್ಕಳು, ದೀಪಿ ಮತ್ತು ಇದು ಪಡಿ. ಅವನಿಗೆ ಎಂಥದೋ ಒಂದು ಹುಳ ಎಂಥದ್ದು ಸಿಕ್ಕಿದೆ, ಅದನ್ನು ತಿಂತ ಇದ್ದಾನೆ. ನಾವಿನ್ನು ಹೋಗುವ, ದನಗಳನ್ನು ಕರ್ಕೊಂಡು ಹೋಗ್ಬೇಕು ಮನೆಗೆ. ಇವತ್ತಿನ ದನದ ಕೆಲಸ ಎಲ್ಲ ಆಯಿತು. ನಿಮಗೆ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ at the rate Anusha Krishna Nayak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂಥ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.